ಅವ್ರು ಕರ್ರಿ ಬಾ, ಕ್ಯಾಂಡಿಡೇಟ್ ಯಾರು ಕೇಳ್ರಿ, ಕ್ಯಾಂಡಿಡೇಟ್ ಯಾರು ಕೇಳ್ರಿ, ಬರ್ರಿ ಹೋಗಿ ದೊಡ್ಡಪ್ಪ.
ಆರ್ ಡಿ ಪಿ ಆರ್ ಕುಟುಂಬದ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಎಸ್ ಡಿ ಎಗಳು, ಸೆಕ್ರೆಟರಿಗಳು, ನಮ್ಮ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯ ಎಲ್ಲ ಹಂತದ ಅಧಿಕಾರಿಗಳು ಸೇರಿಕೊಂಡು ಜಿ ಒ ಸಿ ಸಿ ಇಲ್ಲ ಬ್ಯಾಂಕ್ ನಿರ್ದೇಶಕರ ಸ್ಥಾನದ ಇತಿಹಾಸದಲ್ಲಿನೇ ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ಅಭ್ಯರ್ಥಿನ ಗೆಲುವಿರ್ತಕ್ಕಂಥದ್ದು ಬಹಳ ತುಂಬಾ ಇರ್ತಕ್ಕಂಥ ಸಂತೋಷ ಆಗಿದೆ.
ಇತರ ಇಲಾಖೆ
ಅದ್ರ ಜೊತೆಗೆ ಇನ್ನುಳಿರ್ತಕ್ಕಂಥ ಎಲ್ಲ judicial department, commercial tax plus ಅಂದ್ರೆ ಎಕ್ಸೈಸು, ಆಮೇಲೆ ಸ್ಟಾಟಿಸ್ಟಿಕ್ಸು, ಆಮೇಲೆ ಇನ್ನಿತರ ಎಲ್ಲ ಏಳು ಇಲಾಖೆಯ ಬಿಜಾಪುರ ಮತ್ತು ಬಾಗಲಕೋಟೆ ಅಖಂಡ ಜಿಲ್ಲೆಯ ನಮ್ಮ ಮತದಾರರಿರ್ತಕ್ಕಂಥ ತುಂಬ ಅಭಿನಂದನೆ ಸಲ್ಲಿಸಿ ಈ ಗೆಲುವನ್ನು ಎಲ್ಲ ನಮ್ಮ ಕುಟುಂಬದ ಸ್ನೇಹಿತರಿಯನ್ನು ನಾವು ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಒಂಬ ಎಲ್ಲ ಒಂಬತ್ತು ಇಲಾಖೆ.
ಕುಟುಂಬ ಮುಖ್ಯಸ್ಥನಾಗಿ ಪಿ ಡಿ ಒ ಸಂಘದ
ಒಂದು ನೂರ
ಬರ್ರಿ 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 ಬರ್ರಿ.
ಜಿಲ್ಲಾಧ್ಯಕ್ಷರು
ಒಂದು ನೂರ ಇಪ್ಪತ್ತ್ ಮೂರು ಮತಗಳಿಂದ ಗೆಲುವು.
ಒಟ್ಟು ಮುನ್ನೂರ ಆರರಲ್ಲಿ ಎರಡ್ನೂರ ಎಂಬತ್ಮೂರು ಮತಗಳನ್ನು ಚಲಾವಣೆಯಾಗಿ ಅದರಲ್ಲಿ ನೂರ ಎಂಬತ್ತು ಮತಗಳನ್ನ ಮಹೇಶ್ ನಾಯಕ್ ಅವರನ್ನ ಪಡೆದು ಗೆಲುವು ಸಾಧಿಸಿದ್ದಾರೆ.
ಒಂದು ನೂರ ಇಪ್ಪತ್ತು ಒಂದೂರ ಎಂಬತ್ತು ಒಂದು ನೂರ ಇಪ್ಪತ್ತ್ ಮೂರು ಮತಗಳ ಅಂತರದಿಂದ, ಒಂದೂರ ಇಪ್ಪತ್ತ್ ಮೂರು ಮತಗಳ ಅಂತರದಿಂದ.
ಒಂದು ನೂರ ಇಪ್ಪತ್ತ್ ಮೂರು ಮತಗಳ ಅಂತರ ಇಂದ ನಾವು ಗೆಲುವನ್ನು ಸಾಧಿಸಿ.
ಸರ್ ಸರ್ ಸ್ವಲ್ಪ
ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜೆಒಸಿಸಿ ಬ್ಯಾಂಕ್ ಮತದಾರರ ಚುನಾವಣೆ ಇದ್ದು ನಿಮಿತ್ತ ಇವತ್ತು ಎಲ್ಲ ಮತದಾರ ಬಾಂಧವರು ನನಗೆ ಸ್ಪಷ್ಟವಾದ ತೀರ್ಪನ್ನು ಕೊಟ್ಟು ಗೆಲುವನ್ನು ಗೆಲುವನ್ನು ಕೊಟ್ಟಿದ್ದಾರೆ. ಸೊ ಅವಾಗ ನಮ್ಮನ್ನ ನಮ್ಮ ಪ್ರಯತ್ನಕ್ಕೆ ಸಾಧಿ ಅಲ್ಲ, ಪ್ರಯತ್ನ ಮಾಡಿರ್ತಕ್ಕಂಥ ತಮಗೆಲ್ಲರಿಗೂ ಸಹಿತ ಎಲ್ಲ ಮತದಾರ ಬಾಂಧವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಲು ಇಚ್ಛೆ ಮಾಡಲ್ಲ ಇಚ್ಛಿಸ್ತೇನೆ.
ಸರ್, ಎಷ್ಟು ಮತ ಮತಾಂತರಗಳಿದ್ದು
ಒಂದು ನೂರ ಒಂದು ನೂರ ಎಂಬತ್ತು ಮತಗಳ ಸರ್ ಇಲ್ಲಿವರೆಗೆ ಟೋಟಲ್ ಮುನ್ನೂರ ಆರಲ್ಲಿ
ಎರಡ್ನೂರ ಎಂಬತ್ತರ ಒಂದೂರ ಎಂಬತ್ಮೂರು ಬಗ್ಗೆ.
ಎರಡ್ನೂರ ಎಂಬತ್ಮೂರಾಗ ಟೋಟಲ್ ಆಗಿದ್ದು, ಅದ್ರಾಗ ಒಂದೂರ ಎಂಬತ್ತು ಮತಗಳು ಅಲ್ಲ ನನ್ನ ಅಲ್ಲ ನನಗ ಜಯ ಅಲ್ಲ, ಜಯಗಳಿಸಲು ಜಯಗಳಿಸಲಾಗಿದ್ದು.
ಸರ್? ಇದು ಮೊದಲನೇ ಬಾರಿ ಎಲೆಕ್ಷನ್ ಇದು?
ಇದೇ ಮೊದಲ ಬಾರಿ ಸರ್ ನಾನು ಎಲೆಕ್ಷನ್ ಇದು. ಮೊದಲನೇ ಬಾರಿ ನಂದಲ್ಲ ಸರ್, ಇದು ಆರ್ ಡಿ ಪಿ ಆರ್ ಇಲಾಖೆದೇ ಮೊದಲನೇ ಬಾರಿ ಸರ್. ಇತಿಹಾಸ ಒಂದು ನೂರು.
ಬರ್ರಿ ಬರ್ರಿ.